ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈ ದಿನ ನಾನು ಒಂದು ಒಳ್ಳೆಯ ಮಾಹಿತಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪ ಅಂತಂದರೆ, ಮೂರು ಆರು ಒಂಬತ್ತು ನೋಡಿದರ ಗಮ್ಮತ್ತು, ಮೂರು ಆರು ಒಂಬತ್ತು ನೋಡಿದರ ಗಮ್ಮತ್ತು, ಆ ಸಂಖ್ಯೆ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಇದನ್ನು ಯೂಟ್ಯೂಬ್ ಚಾನಲಲ್ಲಿ ನೋಡಿ ನಾನು ಮಾಡಿ ಆದಮೇಲೆ ನಾನು ಇದನ್ನು ನಿಮ್ಗೆ ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಶುರು ಮಾಡೋಣ. ನಾನು ಶುರು ವಿಡಿಯೋ ಶುರು ಮಾಡೋದಕ್ಕಿಂತ ಮೊದಲು ಏನು ಹೇಳ್ತೀನಪ್ಪ ಅಂತಂದರೆ, ನಿಮ್ಮ ಮನಸ್ಸನ್ನು ಶುದ್ಧವಾಗಿಟ್ಕೊಳ್ಳಿ. ಮೊದಲು ಒಂದು ಮನಸ್ಸನ್ನು ಶುದ್ಧವಾಗಿಟ್ಕೋಬೇಕು. ನಮ್ಮ ಕೈಲಿ ಎಷ್ಟಾಗುತ್ತೋ ಅದನ್ನು ನಾವು ಸಹಾಯ ಮಾಡೋಣ. ಸಹಾಯ ನಿಮ್ಮ ಹತ್ರ ಐತಿ ಮಾಡ್ತೀರಿ ಅಂತಲ್ಲ, ನಿಮ್ಮ ಹತ್ರ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಬೇಡ. ಒಬ್ಬರ ಬಗ್ಗೆ ಕೆಟ್ಟೋದು ಮಾ ಕೆಟ್ಟದ್ದು ಮಾತಾಡಬೇಡ್ರಿ. ನಿಮಗೆ ಒಳ್ಳೇದು ಮಾಡೋಕ್ಕಾಗಲ್ವಲ್ಲ, ಬಿಟ್ಟುಬಿಡಿ ಅದನ್ನು. ಕೆಟ್ಟದಂತ್ರಕ್ಕೂ ಮಾತಾಡೋಕೆ ಹೋಗ್ಬೇಡ್ರಿ. ಈಗ ನೋಡಿ, ಇದನ್ನ ವಿಡಿಯೋಗೆ ಎಷ್ಟು ಕಮೆಂಟ್ ಬರುತ್ತೆ ಅಂದ್ಕೊಂಡು ಹೇಳಿ, ಅದು ಹಿಂದೆ ಒಂದು ಯಾವುದೋ ವಿಡಿಯೋ ಹಾಕಿದ್ದೆ, ಅದು ಶ್ರೀಮಂತರಾಗೋಣ ಬನ್ನಿ ಅಂತಂದೇಳಿ. ಅದರಲ್ಲಿ ನೀವು ಶ್ರೀಮಂತರಾಗಿದ್ದೀರಾ. ಶ್ರೀಮಂತಿಕೆ ಅಂದರೆ ಏನು ಅಲ್ವಾ? ನಾವು ಎರಡೊತ್ತು ಊಟ ಮಾಡಿಕೊಂಡು ನೆಮ್ಮದಿಯಿಂದ ಇದೀವಪ್ಪ, ಯಾರ ಕಾಟನೇ ಇಲ್ಲ ನಮಗೆ ಅನ್ನೋದೇ ಒಂದು ದೊಡ್ಡ ಶ್ರೀಮಂತಿಕೆ. ಈಗ ಆರೋಗ್ಯವಾಗಿರೋದೇ ಒಂದು ಶ್ರೀಮಂತಿಕೆ ನೋಡಿ ಸ್ನೇಹಿತರೆ. ಹಾಗೆ ನೋಡಿಯಪ್ಪ, ಮೂರು ಆರು ಒಂಬತ್ತು ನಾನು ಆ ನಂಬರ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇನು, ಬೆಳಗ್ಗೆ ನೀವು ಯಾವುದೇ ಒಂದು ಕೆಲಸ ಆಗಿರಲಿ, ಫಸ್ಟು ಮನೆಯಲ್ಲಿರತಕ್ಕಂತಹ ನೀವು ಮೊದಲು ಕೇಳ್ಕೋಬೇಕಾಗಿರೋದೇ ಆ ಆ ಒಂದು ಸಮಸ್ಯೆ. ಮನಸ್ಸು ಶುದ್ಧವಾಗಿರಲಿ, ಮನೆಯಲ್ಲಿ ಒಂದು ಏನೇ ನೆಗೆಟಿವಿಟಿ ಇದ್ರೂ ಅದು ತೊಲಗಲಿ ಅಂದ್ಕೊಂಡು ಹೇಳಿ ಕೇಳ್ಕೊಳ್ಳಿ. ನಿಮ್ಮ ಆರೋಗ್ಯದ ಬಗ್ಗೆ ಕೇಳ್ಕೊಳ್ಳಿ, ನಿಮ್ಮ ದುಡಿಮೆ ಬಗ್ಗೆ ಕೇಳ್ಕೊಳ್ಳಿ. ಹಾಗೆ ಒಬ್ರಿಗೆ ಒಂದು ಹೆಲ್ಪಿಂಗ್ ನೇಚರು, ನನಗೂ ಒಂದು ಹೆಲ್ಪಿಂಗ್ ನೇಚರ್ ಕೊಡಿ ಅಂತ ಬೇಡ್ಕೊಳ್ಳಿ. ಆಮೇಲೆ ನಿಮ್ದು ಏನೋ ಒಂದು ಕೆಲಸ ಆಗಬೇಕಾಗಿರುತ್ತೆ, ಅದು ಕೆಲಸ ಆಗಿದೆ ಆಗಿದೆ ಅಂತಂದೇಳಿ ಬೇಡ್ಕೊ ಕೇಳ್ಕೋಬೇಕು. ಈಗ ಏನೋ ಅಂತಂತಂದರೆ, ಒಂದು ಚಿಕ್ಕದಾಗಿ ಹೇಳಬೇಕು ಅಂತಂದರೆ, ನನ್ನ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ ಚಾನಲ್ ಬಗ್ಗೆನೇ ಮಾತಾಡೋಣ. ನನ್ನ ಯೂಟ್ಯೂಬ್ ಚಾನಲ್ಲು ಮೊನೋ ಆಗಿಬಿಟ್ಟಿದೆ, ನಂದು ಆಲ್ರೆಡಿ ಡಾಲರ್ ಬರ್ತಾ ಇದೆ ಅಂದ್ಕೊಂಡು ಹೇಳಿ ಬೇಡ್ಕೊಳ್ಳಿ. ಅದು ಕ್ರಮೇಣ ಕ್ರಮೇಣ ಏನಾಗುತ್ತೆ ಗೊತ್ತಾ, ಆ ಕೆಲಸ ಆಗುತ್ತೆ. ಇದು ನನ್ನ ಒಂದು ಅನುಭವ ಪ್ರಕಾರ, ಓಕೆನಾ? ನೋಡಿ, ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಬೆಳಗಿನ ಜಾವ ಮಾಡಿದ್ರೇ ಉತ್ತಮ. ನಿಮಗೆ ಮೂರರಿಂದ ಐದು ಗಂಟೆ ಒಳಗೆ ಬ್ರಾಹ್ಮಿ ಮುಹೂರ್ತ ಇರುತ್ತಲ್ಲ, ಆವಾಗೇ ಎದ್ದೇಳೋಕ್ಕಾಗಲಿಲ್ಲ ಅಂದರೆ ಪರವಾಗಿಲ್ಲ. ಬೆಳಗ್ಗೆ ನೀವು ಆದಷ್ಟು ಬೇಗ ಎದ್ದಿರ್ತೀರಲ್ಲ, ಆವಾಗ ನೋಡಿ, ನೀವು ಮುಖಕ್ಕೆ ಕೈಯೆಲ್ಲ ವಾಶ್ ಮಾಡಿಕೊಂಡು ಎಲ್ಲ ಆದಮೇಲೆ ಕನ್ನಡಿ ಮುಂದೆ ನಿಂತ್ಕೊಂಡು ಮೂರು ಸಲ, ನಾನು ಯೂಟ್ಯೂಬ್ ಚಾನಲ್ ಬಗ್ಗೆ ಹೇಳ್ತಾ ಇದ್ದೀನಿ, ನನ್ನ ಯೂಟ್ಯೂಬ್ ಚಾನಲ್ ಗ್ರೋ ಆಗ್ತಾ ಇದೆ, ನನ್ನ ಯೂಟ್ಯೂಬ್ ಚಾನಲ್ ಗ್ರೋ ಆಗ್ತಾ ಇದೆ, ನನ್ನ ಯೂಟ್ಯೂಬ್ ಚಾನಲ್ ಗ್ರೋ ಆಗಿದೆ, ಈ ಥರ ಮೂರು ಸಲ ಬೇಡ್ಕೊಳ್ಳಿ ಬೆಳಗ್ಗೆ. ಆಮೇಲೆ ಇದೇ ಒಂದು ಸಮಸ್ಯೆನ ಮಧ್ಯಾಹ್ನ ಮಧ್ಯಾಹ್ನ ನೀವು ಒಂದೂವರೆಯಿಂದ ಹಿಡಿದು ನಾಲ್ಕೈದು ಗಂಟೆ ತನಕ ನಡೆಯುತ್ತೆ. ನಾಲ್ಕೈದು ಗಂಟೆ ತನಕ ಇದೇ ಒಂದು ನನ್ನ ಯೂಟ್ಯೂಬ್ ಚಾನಲ್ ಗ್ರೋ ಆಗಿದೆ, ನಮ್ಮ ಯೂಟ್ಯೂಬ್ ಚಾನಲ್ ಗ್ರೋ ಆಗ್ತಾ ಇದೆ ಅಂತಂದೇಳಿ ಇದನ್ನು ಆರು ಸಲ ನೀವು ಮಧ್ಯಾಹ್ನ ಮೇಲೆ ಕನ್ನಡಿ ಮುಂದೆ ನಿಂತ್ಕೊಂಡು ಅಂದ್ಕೊಳ್ಳಿ, ಓಕೆನಾ? ಇದು ಮೂರು ಆರು ಆಯಿತಾ. ಆಮೇಲೆ ರಾತ್ರಿ ಮಲಗುವಾಗ ನೀವು ಒಂಬತ್ತು ಸಲ ಹೇಳ್ಕೊಳ್ಳಿ.
ನನ್ನ ಯೂಟ್ಯೂಬ್ ಚಾನಲ್ ಗ್ರೋ ಆಗಿದೆ, ಆಲ್ರೆಡಿ ಗ್ರೋ ಆಗಿದೆ. ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು ಹೇಳಲೇಬೇಕಿದನ್ನು. ನನ್ನ ಯೂಟ್ಯೂಬ್ ಚಾನಲ್ ಗ್ರೋ ಆಗಿದೆ, ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ನನ್ನ ಯೂಟ್ಯೂಬ್ ಚಾನಲ್ ಗ್ರೋ ಆಗ್ತಾ ಇದೆ, ಸಾಕಷ್ಟು ಜನ ವ್ಯೂವರ್ಸ್ ಆಗ್ತಾ ಇದ್ದಾರೆ, ಸಾಕಷ್ಟು ಸಬ್ ಆಗ್ತಾ ಇದ್ದಾರೆ. ನಾನು ಯೂಟ್ಯೂಬ್ ಚಾನಲ್ ಬಗ್ಗೆನೇ ಮಾತಾಡಿ ಹೇಳ್ತಾ ಇದ್ದೀನಿ ನಿಮಗೆ. ಇದರಂತೆ ನಿಮ್ಮ ಬೇರೆ ಎಲ್ಲ ಕೆಲಸನೂ ಅಂದ್ಕೊಳ್ಳಿ, ಒಬ್ಬರ ಬಗ್ಗೆ ದ್ವೇಷ ಬೇಡ. ಒಂಬ ರಾತ್ರಿ ನೋಡಿ ಮಲಗುವಾಗ ಒಂಬತ್ತು ಸಲ ಹೇಳ್ಕೊಳ್ಳಿ, ಓಕೆನಾ? ಮೂರು ಆರು ಒಂಬತ್ತು ಈ ಅಂಕೆಗಳ ನಾನು ಏನು ಸ್ಪೆಷಾಲಿಟಿ ಅಂತಂದೇಳಿ ಹೇಳಿದ್ದೀನಿ. ಆಮೇಲೆ ನೋಡಿ, ಒಬ್ಬರ ಬಗ್ಗೆ ದಯವಿಟ್ಟು ದ್ವೇಷ ಬೇಡ. ನಿಮಗೆ ಅವ್ರ ಮೇಲೆ ಪ್ರೀತಿ ಇಲ್ವಾ, ಬೇಡ, ಬಿಟ್ಟುಬಿಡಿ. ಅವ್ರ ಬಗ್ಗೆ ಕೆದಕಿ ಅದನ್ನು ಮತ್ತೊಬ್ರಿಗೆ ಹೇಳ್ಕೊಟ್ಟು ನೀವೇನು ಸಾಧನೆ ಮಾಡಿ ಕಟ್ ಕಡದೆ ಹಾಕಬೇಕಾದಂಥ ಪರಿಸ್ಥಿತಿ ಯಾರಿಗೂ ಬರೋದಿಲ್ಲ. ಅದು ಬಿಡಿ, ಅವ್ರು ಬೇಡವಾ ಬಿಟ್ಬಿಡಿ. ಆಮೇಲೆ ಕೆಟ್ಟ ಯೋಲೆ ಆಲೋಚನೆ ಮಾಡಿ ಇದನ್ನು ಬೇಡ್ಕೋಬೇಡಿ. ಅವ್ರಿಗೆ ಹಂಗಾಗಬೇಕು, ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು, ಇವ್ರಿಗೆ ಹಿಂಗಾಗಬೇಕು, ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು, ಅದು ನಡೆಯಲ್ಲ. ಮೊದಲೇ ಹೇಳಿದ್ದೀನಿ ನಾನು, ನಿಮ್ಮ ಕೆಟ್ಟ ಆಲೋಚನೆಗಳಿಗೆ ಇದು ಈ ನಂಬರು ವರ್ಕ್ ಆಗಲ್ಲ, ಈ ನಂಬರ್ ವರ್ಕ್ ಆಗಲ್ಲ. ಆದಷ್ಟು ನಿಮ್ಮ ಕೆಲಸದ ಬಗ್ಗೆ ಕೇಳ್ಕೊಳ್ಳಿ, ನಿಮ್ಮ ಮನಸ್ಥಿತಿ ಬಗ್ಗೆ ಕೇಳ್ಕೊಳ್ಳಿ, ನಿಮ್ಮ ಆರೋಗ್ಯದ ಬಗ್ಗೆ ಕೇಳ್ಕೊಳ್ಳಿ, ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಕೇಳ್ಕೊಳ್ಳಿ, ಅವರ ರಿಸಲ್ಟ್ ಬಗ್ಗೆ ಕೇಳ್ಕೊಳ್ಳಿ. ಯಾವುದೇ ಒಂದಾಗಲಿ ಕೆಲಸನ ನಾನು ಇಷ್ಟೊಂದು ಉದಾಹರಣೆ ಕೊಟ್ಟಿದ್ದೀನಿ ನಿಮಗೆ. ಇಲ್ಲ ನಾನು ಏನಾದರೂ ದುಡಿಮೆ ಮಾಡಬೇಕು ಮಾಡಬೇಕು ಅಂದ್ಕೊಂಡಿದ್ದೀನಪ್ಪ ಅಂದ್ಕೊಂಡು ಆ ದುಡಿಮೆ ಆಲ್ರೆಡಿ ಆಗಿದೆ ಅಂತ ಬೇಡ್ಕೊಳ್ಳಿ. ಒಂದು ಕಾಲು ನೋವು ಇತ್ತಾ, ನನ್ನ ಕಾಲು ನೋವು ಗುಣ ಆಗಿದೆ ಅಂತ ಬೇಡ್ಕೊಳ್ಳಿ. ನೋಡಿ, ನನ್ನ ಕಾಲು ನೋವು ಗುಣ ಆಗಿದೆ, ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು ಅಂತ ಇದನ್ನು ಮಧ್ಯಾಹ್ನ ಆರು ಸತಿ, ಬೆಳಗ್ಗೆ ಮೂರು ಸತಿ, ನೈಟ್ ಒಂಬತ್ತು ಸಲ ಹೇಳ್ಕೊಳ್ಳಿ. ಕಾಲು ನೋವು ಕ್ರಮೇಣ ಕಡಿಮೆನೂ ಆಗುತ್ತೆ. ನಾನು ಟ್ರೈ ಮಾಡಿ ಎಲ್ಲ ಆದಮೇಲೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಮೂರು ಆರು ಒಂಬತ್ತರ ಗಮ್ಮತ್ತು ನೋಡಿದ್ರಲ್ಲ ಸ್ನೇಹಿತರೆ, ಆದಷ್ಟು ಈ ವಿಡಿಯೋನ ನೀವು ಶೇರ್ ಮಾಡಿ. ಯಾಕಂದರೆ ಇದು ಮನೆಯಲ್ಲೇ ಕುತ್ಕೊಂಡು ಮಾಡುವಂತಹ ಒಂದು ಸಿಂಪಲ್ ಟಿಪ್ಸ್ ಇದು. ನಾವು ಶ್ರೀಮಂತರಾಗಿದ್ದೇವೆ, ನಾವು ಕಾರ್ ತೊಗೊಂಡಿದ್ದೇವೆ, ಇದು ಎಲ್ಲದೂ ವರ್ಕ್ ಆಗುತ್ತೆ ಇದು. ಆದರೆ ನೋಡಿ, ದಯವಿಟ್ಟು ಹೇಳ್ತೀನಿ, ಕಮೆಂಟಲ್ಲಿ ಮತ್ತೆ ಪ್ರಶ್ನೆ ಕೇಳಬೇಡಿ. ನೀವು ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡಲೇಬೇಕು. ಕೆಲಸದಲ್ಲಿ ನೀವು ಮಾಡ್ತಾ ಮಾಡ್ತಾ ಇಂಪ್ರೂವ್ ಆಗುತ್ತೆ ವಿನಃ ನಾವು ಕೆಲಸ ಬಿಟ್ಕೊಂಡು ನಾವು ಕನ್ನಡಿ ಮುಂದೆ ಮೂರು ಸಲ ಹೇಳ್ತೀವಿ ಮೇಡಮರೇ ದುಡ್ಡು ಬರುತ್ತಾ, ಈ ಇಂಥವೆಲ್ಲ ಕಮೆಂಟ್ ಬೇಡ. ನೀವು ಮಾಡಿ ಮೈ ಬಗ್ಸಿ ದುಡಿಬೇಕು. ಒಬ್ಬರ ಎಲ್ಲರ ಹತ್ರನೂ ಒಳ್ಳೆಯವ್ರು ಅನ್ಸ್ಕೋಬೇಕು ಮೊದಲು ನೀವು. ಪ್ರಪಂಚನ ಗೆಲ್ಲಕ್ಕಾಗಲ್ಲ, ಒಪ್ಕೊತೀವಿ, ಆದರೆ ಇರೋ ನಾಲ್ಕು ಮಂದಿಯಲ್ಲಿ ಅಟ್ಲೀಸ್ಟ್ ನಾಲ್ಕು ಮಂದಿಯ ಒಳಗೆ ಒಬ್ಬರ ಹತ್ರನಾದರೂ ನೀವು ಹೊಂದ್ಕೋಬೇಕಾಗತ್ತೆ. ಹೊಂದಾಣಿಕೆ ಗುಣನೇ ಇಲ್ಲ, ನಾನು ನಾನು ಅಂತ ಮೆರೆದು ನೀವು ಮೂರು ಸಲ ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ದಯವಿಟ್ಟು ಆಗೋದಿಲ್ಲ ಕೆಲಸ. ಹೇಳಿದ್ದೀನಿ ನೋಡಿ, ನಾನು ಅನ್ನೋ ಅಹಂನ ಬದಿಗೊತ್ತಿ ನಿಮ್ಮದೇನೇ ಒಂದು ಕೆಲಸ ಇದ್ರೂ ಮೂರು ಸಲ ಬೇಡ್ಕೊಳ್ಳಿ. ಹಾಗೆ ಮಾಡ್ತಕ್ಕಂಥ ಕೆಲಸವನ್ನು ಬಿಡಬೇಡಿ. ಆದಷ್ಟು ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಕೆಲಸನ ಶುರು ಮಾಡಿ. ಮೂರು ಆರು ಒಂಬತ್ತು ನಾನು ಟ್ರೈ ಮಾಡಿದ್ದೀನಿ, ನನ್ನ ಕೆಲಸನ ಆಗಿದೆ ಆಲ್ರೆಡಿ. ಸುಮಾರು ನನಗೂ ಗ್ಯಾಸ್ಟ್ರಿಕ್ ಇತ್ತು, ಆಮೇಲೆ ಮತ್ತೇನು ಕಾಲು ನೋವು ಇತ್ತು, ಪರವಾಗಿಲ್ಲ ಈ ಕಾಲು ನೋವು. ಆಮೇಲೆ ಮತ್ತೇನಪ್ಪ ಅಂತಂದರೆ ಅಲರ್ಜಿ ಆಗಿತ್ತು. ಅದನ್ನೆಲ್ಲ ನಾನು ಇಂದ ಈ ಥರ ಅಂದ್ಕೊಂಡು ಡಾಕ್ಟ್ರಿಗೆ ತೋರಿಸ್ತಿದ್ದೆ.
ಮತ್ತು ಡಾಕ್ಟ್ರ್ ಹತ್ರ ಹೋಗೋದು ಬೇಡವಾ ಅಂತ ಅದು ಒಂದು ಕಮೆಂಟ್ ಬೇಡವಾ ನನಗೆ. ಡಾಕ್ಟ್ರ್ ಹತ್ರನೂ ತೋರಿಸ್ತಿದ್ದೆ. ಆಮೇಲೆ ಏನಾಯಿತು, ಡಾಕ್ಟ್ರ್ ಹತ್ರ ತೋರಿಸೋದು, ಟ್ಯಾಬ್ಲೆಟ್ಸ್ ತೊಗೊಳ್ಳೋದು, ಮತ್ತು ಇಮಿಡಿಯೇಟಾಗಿ ಟ್ಯಾಬ್ಲೆಟ್ಸ್ ಬಿಡೋಟ್ಲೆ ಮತ್ತೆ ಶುರುವಾಗ್ಬಿಡೋದು ಅದು. ಅದಕ್ಕೆ ನಾನು ಇದನ್ನ ಯಾವಾಗ ಮಾಡ್ಕೊತ ಬಂದೆ, ಆದಷ್ಟು ನಾನು ಆರೋಗ್ಯವಾಗಿದ್ದೀನಿ. ನಾನು ಅದನ್ನೇ ಅಂದ್ಕೊಳೋದು, ಭಗವಂತ ನನ್ನ ಉಸಿರು ಇರೋ ತನಕನೂ ಇದೇ ಆರೋಗ್ಯ ಕೊಡಪ್ಪ, ನಾನು ಎಲ್ಲಿ ಕುಂತಿರ್ತೇನೆ ಅಲ್ಲೇ ಪಟ್ಟಂತ ತೊಗೊಂಡೋಗ್ಬಿಡಪ್ಪ ನನ್ನನ್ನು ಅಂತಂದೇಳಿ ಬೇಡ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಹಾಗೆ ನಿಮ್ಮ ಲೈ ರಿಲೇಟಿವ್ಸು ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ. ಯಾಕಂದರೆ ಇದು ಕುಂತಲ್ಲೇ ಆಗತಕ್ಕಂಥದ್ದು. ದುಡೀರಿ, ದುಡಿದ ದುಡಿಮೆಯಲ್ಲಿ ಇಂಪ್ರೂವ್ಮೆಂಟ್ ಕಾಣುತ್ತೆ. ಒಂದು ಆಟೋ ನೋಡಿ, ಒಂದು ಆಟೋದವ್ರ ಉದಾಹರಣೆ ಕೊಡ್ತೀನಿ ನೋಡಿ. ನಾನು ಆಟೋದವ್ರಿಗೆ ಹೇಳಿದ್ದೆ, ನಾನು ನಮ್ಮನ್ನು ಪಾಪ ಅಯ್ಯಪ್ಪ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಮಾಡುತ್ತೆ ಎಲ್ಲಿಗಾದ್ರು ಹೋದ್ರೂ. ಅವ್ರಿಗೆ ಪಾಪ ಬಾಡಿಗೆನೇ ಇಷ್ಟೇ ಆಯಿತು ಇಷ್ಟೇ ಆಯಿತು ಅನ್ಕೊತಿದ್ರು. ನಾನು ಇದನ್ನು ಮಾಡ್ಕೊತ ಬನ್ನಿ ನೋಡೋಣ ಅಂದೆ. ಈಗ ನೋಡಿ ಆಲ್ರೆಡಿ ಅವರು ಹಳ್ಳಿ ಹಳ್ಳಿಗೆಲ್ಲ ಓಡಾಡ್ತಿದ್ದಾರೆ, ಹಳ್ಳಳ್ಳಿಗೂ ಓಡಾಡ್ತಿದ್ದಾರೆ. ಒಂದು ಚಿಕ್ಕದಾದ ಚೊಕ್ಕದಾದ ಒಂದು ಮನೆ ಕಟ್ಕೊಂಡಿದ್ದಾರೆ, ಆಮೇಲೆ ಒಂದು ಸಣ್ಣದಾಗಿ ಸೈಟ್ ತೊಗೊಂಡಿದ್ದಾರೆ. ಇವೆಲ್ಲ ಆಗುತ್ತೆ. ನೀವು ಮನಸ್ಸಿಟ್ಟು ಬೇಡ್ಕೊಂಡು ಮಾಡಿ. ನಿಮಗೆ ಬೇಡವಾ, ನನಗಿದ್ರಲ್ಲಿ ನಂಬಿಕೆ ಇಲ್ವಾ, ಬಿಟ್ಬಿಡಿ. ಅದ್ಯಾಕೆ ಹಿಂಗೆ ಇದ್ಯಾಕೆ ಹಿಂಗೆ, ದಯವಿಟ್ಟು ಬೇಡ. ಆಮೇಲೆ ನಾನು ಅನ್ನೋ ಅಹಮಿದ್ರೆ ಆದಷ್ಟು ಬೇಗ ಅದು ತೊಲಗಲಿ ನಿಮ್ಮಿಂದ. ನಿಮ್ಮೆಲ್ಲ ಅನ್ಕೊತೀರಲ್ಲ, ಹೌದು ನಾನೇ ಈ ಥರ ಯಾಕೆ ಮಾತಾಡಿದೆ ಯಾಕೆ ಮಾತಾಡಿದೆ ಅಂತಂದು ಅವ ನೀವು ಅಂದ್ಕೊಳ್ಳಿ, ನನ್ನಲ್ಲಿ ನಾನು ಅನ್ನೋ ಅಹಮಿದೆ, ದಯವಿಟ್ಟು ಇದನ್ನು ತೊಲಗಲಿ, ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು, ಆ ಥರನಾದರೂ ಬೇಡ್ಕೊಳ್ಳಿ. ಅದರಿಂದನಾದರೂ ನಿಮ್ಮ ಮನಸ್ಸು ಮತ್ತು ಮನೆ ಶಾಂತಿ ಇರುತ್ತೆ. ಪದೇ ಪದೇ ಮನೆಯಲ್ಲಿ ಕಿರಿಕಿರಿ ಕಿರಿಕಿರಿ ಇರಬಾರ್ದಲ್ವ. ಏನೇ ಒಂದು ಉದ್ಯೋಗ ಆಗಲಿ, ಏನೇ ಒಂದು ಮಾಡ್ತೀವಪ್ಪ ಅಂದರೆ ಬೇರೊಬ್ಬರಿಂದ ನಮಗೆ ಕಿರಿಕಿರಿ ಇರಬಾರ್ದು ಅಲ್ಲ. ನೀವು ಅಂತೀರಿ, ಕೆಲವರೆಲ್ಲ ಅಂತಾರೆ ನಾವು ಸಪೋರ್ಟ್ ಮಾಡ್ತೀವಿ ಮೇಡಮ್, ಅವ್ರು ಮಾಡಲ್ಲ. ಅವ್ರು ಮಾಡ್ತಾರೋ ಬಿಡ್ತಾರೋ, ಅವ್ರ ಗುಣನೇ ಅಂತ ಚೀಪ್ ಮೆಂಟಾಲಿಟಿ ಇರ್ತೈತಿ. ಅವ್ರನ್ನ ಬಿಟ್ಬಿಡಿ. ಅವ್ರು ಅವ್ರನ್ನ ಹಿಡ್ಕೊಂಡು ಜಗ್ಗಾಡ್ಕೆಂತ ನಾವು ಲೋಕ ಸುತ್ತಕ್ಕಾಗೋದಿಲ್ಲ. ಯಾರು ನಮ್ಮನ್ನು ಹೀಯಾಳಿಸ್ತಾರೋ ಅವ್ರನ್ನ ಬಿಟ್ಬಿಡಬೇಕು. ಅಲ್ಲಿ ಕ್ಲೋಸ್ ಮಾಡಿ ನಾವು ಮುಂದುವರೆದು ನೋಡ್ಕೋಬೇಕು. ಎಷ್ಟು ಹೆಜ್ಜೆ ಇಡೋಕ್ಕಾಗುತ್ತೋ ಅಷ್ಟು ಹೆಜ್ಜೆನ ಮುಂದಿಡೋಣ. ಹೆಜ್ಜೆ ಹಿಡಿದ ಕಾಲ ಕಾಲಕ್ಕೆ ನಾವು ಇರೋ ಹೆಜ್ಜೆಯಲ್ಲೇ ತೃಪ್ತಿ ಪಡ್ಕೊಳ್ಳೋಣ. ಓಕೆನಾ? ನೋಡಿ ಸ್ನೇಹಿತರೆ, ಈ ವಿಡಿಯೋ ಮುಗಿಸೋದಕ್ಕಿಂತ ಮೊದಲು ಎಲ್ಲರಿಗೂ ಶುಭವಾಗಲಿ. ನೀವು ಅಂದ್ಕೊಂಡು ಕೆಲಸದಲ್ಲಿ ಯಶಸ್ಸು, ಗೆಲುವು, ಲಾಭ ಸಿಗಲಿ ಅನ್ಕೊಂತ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.